ಸಾಕಲ್ಲ?
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಮಳೆಗಾಲಕ್ಕೆ ತರಕಾರಿ ಬೆಳೆಯೋ ತಯಾರಿ ನಡೀತಾ ಇದೆ. ಇದನ್ನು ನಾನು ಏನಕ್ಕೆ ಮಾಡಿದ್ದೀನಿ ಅಂದರೆ, ಸೌತೆ ಗಿಡ, ಸೌತೆ ಗಿಡ ಅಲ್ಲ, ಬಳ್ಳಿ ಹಾಕೋದಕ್ಕೆ ರೆಡಿ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ, ಒಂದು ಲೇಯರಷ್ಟು ಮಣ್ಣು ಹಾಕಿದ್ದೀನಿ, ಒಂದು ಲೇಯರಷ್ಟು ಈ ಥರ ದರಕು ಅಂತ ಹೇಳ್ತೀವಿ, ಅಂದರೆ ಮರದ ಎಲೆ ಬಿದ್ದಿರುತ್ತಲ್ವ ಅದನ್ನು ಹಾಕಿ ಮತ್ತೆ ಮಣ್ಣು ಹಾಕಿ ಅದೇ ಥರ ಒಂದು ಮೂರು ನಾಲ್ಕು ಲೇಯರ್ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮ್ಮಲ್ಲೆಲ್ಲ ಏನಂದರೆ ಸೌತೆ ಬಳ್ಳಿನ ಗೊಬ್ಬರ ಗುಂಡಿ ಒಳಗೇ ಹಾಕ್ತಾರೆ. ನನಗೆ ಎಲ್ಲೆಲ್ಲಿ ಗೊಬ್ಬರದ ಗುಂಡಿ ಎಲ್ಲ ಎಲ್ಲಿರುತ್ತೆ, ಹಾಗಾಗಿ ನಾನು ಈ ಥರ ಮಾಡೋಣ ಅಂತ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಹೈಟ್ ಕೂಡ ಮಾಡಿದ್ದೀನಿ, ಯಾಕಂದರೆ ಈ ಮೂಲೆಯಲ್ಲಿ ನೀರು ನಿಲ್ಲುತ್ತೆ, ಹಾಗಾಗಿ ಸ್ವಲ್ಪ ಇದನ್ನು ಹೈಟ್ ಮಾಡಿದ್ರೆ ನೀರಿನ ಅಂಶ ನಿಲ್ಲಲ್ಲ ಅಂತ ಹೇಳಿ. ಮತ್ತು ಈ ಮೂಲೆಯಲ್ಲಿ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ನನಗೆ ಈ ಬಳ್ಳಿ ಇರಬೇಕು ತುಂಬ ಟೈಮು, ಯಾಕಂದರೆ ಇದರಲ್ಲಿ ಬೇಸಿಗೆ ಅವರೇ ಇರುತ್ತಲ್ವ, ಆ ಬಳ್ಳಿ ಕೂಡ ಹಾಕೋಣ ಅಂತ ಇದ್ದೀನಿ. ಹೋದ ಸಲ ನನ್ನ ಬಳ್ಳಿಲೇ ಬಿಟ್ಟಿರೋ ಸೌತೆ ಬೀಜ ಕೂಡ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಇವಾಗ ಹಾಕ್ತಾ ಇದ್ದೀನಿ. ಮತ್ತು ಬೇಸಿಗೆ ಅವರೆ ಬಳ್ಳಿ ಕೂಡ ಈ ಮೂಲೆಯಲ್ಲಿ ಹಾಕಿದ್ರೆ ನನಗೆ ಚಪ್ಪರ ಹಾಕ್ಕೊಡ್ತೀನಿ ಅಂತ ನಮ್ಮನೆಯವ್ರು ಹೇಳಿದ್ದಾರೆ. ನೋಡೋಣ, ಆಶ್ವಾಸನೆ ಅಂತೂ ಕೊಟ್ಟಿದ್ದಾರೆ, ಅದೇನು ಮಾಡ್ತಾರೋ ಮಾಡಲ್ವೋ ಅನ್ನೋದನ್ನು ನೆಕ್ಸ್ಟು ಬರೋ ವ್ಲಾಗ್ಗಳಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಬೇಗನೆ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಲೇಟಾಗಿ ಬರ್ತಾ ಇದೆ, ಜೂನ್ ಬರೋದ್ರೊಳಗೇ ಇದನ್ನು ನಾನು ಹಾಕಿರುವಂಥದ್ದು. ಇದು ಅವರೇ ಬಳ್ಳಿ. ನಾನು ಈ ಸಲ ತುಂಬ ತೋರಿಸಿದ್ದೆ ಗೊತ್ತಾ ನಿಮಗೆ, ದೋಸೆ ಎಲ್ಲ ಮಾಡೋದಕ್ಕೆ. ಜನ ಜೂ ಹೆಚ್ಚಾಗಿ ಇದು ಜನವರಿ ಟೈಮಲ್ಲಿ ಬಿಡುತ್ತೆ. ಸಂಕ್ರಮಣಕ್ಕೆ ನಮ್ಮಲ್ಲಿ ಇದ್ರದ್ದು ದೋಸೆ ಮಾಡಿ ಇದ್ರ ಪಲ್ಯ ಮಾಡಬೇಕಾಗುತ್ತೆ, ಅದೊಂದು ಪದ್ಧತಿ. ಅದನ್ನು ನಾನು ಇವಾಗಲೇ ಹಾಕ್ತಾಯಿದ್ದೀನಿ. ಒಂದು ಸೈಡ್ಗೆ ಸೌತೆ ಬೀಜ ಹಾಕಿದ್ದೀನಿ, ಒಂದು ಸೈಡ್ಗೆ ಎರಡನ್ನೂ ಒಟ್ಟಿಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಒಂದೇ ಚಪ್ರಕ್ಕೆ ಹಚ್ಚೋಣ ಅಂತ ಹೇಳಿ. ಯಾಕಂದರೆ ನನಗೆ ಎಕರೆಗಟ್ಟಲೆ ಜಾಗ ಇಲ್ಲಲ್ಲ, ಹಾಗಾಗಿ ನಂಗೆ ಅದೇ ಅನ್ನಿಸ್ತಾ ಇದೆ, ನಮಗೆ ಜಾಗ ತುಂಬ ಸಣ್ಣ ಆಯಿತು ಅಂತ. ಅಲ್ಲಿ ತುಂಬ ನೀರು ನಿಲ್ತಾ ಇದೆ, ಅದಕ್ಕೆ ಅಲ್ಲಿ ನಮ್ಮನೆಯವ್ರು ಒಂದು ಪೈಪೆಲ್ಲ ಹಾಕಿ ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಈಗ ಮತ್ತೆ ಅದ್ರ ಮೇಲ್ಗಡೆ ಮಣ್ಣನ್ನು ಹಾಕ್ತಾ ಇದ್ದೀನಿ. ಸೌತೆ ಬೀಜ ಅಂತೂ ತುಂಬಾ ಚೆನ್ನಾಗಿ ಎದ್ದಿದೆ ಕೂಡ. ಅದನ್ನು ನಾನು ಆಮೇಲೆ ಇನ್ನೊಂದು ದಿನ ಯಾವತ್ತಾದರೂ ವ್ಲಾಗಲ್ಲಿ ತೋರಿಸ್ತೀನಿ. ಇದನ್ನು ನೆಟ್ಟ ಮೇಲೆ ನಾನು ಅಲ್ಲಿ ಇಲ್ಲಿ ಬಿದ್ದಿರೋ ಸಗಣಿ ಇರುತ್ತಲ್ವ, ಅದನ್ನು ನೀರನ್ನು ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ.
ಏನೇನು ಬೀಜಗಳು ಹಾಕಿದ್ದೀನಪ್ಪ ಅಂದರೆ ಬೆಂಡೆ ಬೀಜ ಹಾಕಿದ್ದೀನಿ, ಹಾಗೆಯೇ ಟೊಮೆಟೊ ಬೀಜನ ಒಗ್ಗು ಹೊಯ್ದಿದ್ದೀನಿ ಮಳೆಗಾಲದಲ್ಲಿ ನಟ್ಕೊಳ್ಳೋಣ ಅಂತ, ಹಾಗೆ ಬೀನ್ಸ್ ಬೀಜ ಹಾಕಿದ್ದೀನಿ. ನೀವೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಈಗ ಎರಡು ಮೂರು ವರ್ಷದಿಂದ ನಾನು ಬೀನ್ಸ್ ಬೀಜ ತುಂಬ ಮಾಡಿ ಇಟ್ಕೊತಾ ಇದ್ದೆ, ಹಾಗೆ ಎಲ್ಲರಿಗೂ ಕೊಡ್ತಾ ಇದ್ದೆ. ತುಂಬ ಚೆನ್ನಾಗಿ ಬಳ್ಳಿ ಆಗ್ತಾಯಿತ್ತು. ಈ ವರ್ಷ ನನ್ನ ಗ್ರಹಚಾರನೇ ಸರಿ ಇಲ್ಲ ಅನಿಸುತ್ತೆ. ಎಷ್ಟು ಸಲ ಬೀನ್ಸ್ ಬೀಜ ಹಾಕಿದರೂ ಕೂಡ ಬೀನ್ಸು ಬಳ್ಳಿ ಆಗ್ತಾನೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಿ ಅದೇ ಇನ್ನು ಸಂತೆಲಿ ತೊಗೊಂಡು ಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಎಷ್ಟು ಬೇಜಾರಾಯಿತು ಅಂದರೆ, ನನಗೆ ಇಷ್ಟವಾಗಿರೋದೇ ಬೀನ್ಸು, ಅದೇ ಇಲ್ಲ, ಅದೇ ಒಂಥರ ಬೇಜಾರು ಥರ ಅನ್ನಿಸ್ತು. ಏನು ಮಾಡೋಕ್ಕಾಗೋದಿಲ್ಲ, ಅದೇ ಸಂತೆಲಿ ತೊಗೊಬರೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. ಇದು ನೆಕ್ಸ್ಟ್ ಡೇ ಏನೇನಿದೆ ಅಂತ ತೋರಿಸ್ತೀನಿ. ಇವತ್ತು ತಿಂಡಿ ಕಡುಬು ಮಾಡೋಣ ಅಂತ ನಿನ್ನೆನೇ ರವೆನ ತೊಳೆದು ಹಾಕಿದ್ದೆ. ಈಗ ಅನ್ನನ ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಊರಿಂದ ತಂದಿರೋದು ಒಂದು ಅರ್ಧ ಲೀಟ್ರಷ್ಟು ಹಾಲಿತ್ತು. ಇವತ್ತು ಬೆಳಗ್ಗೆ ಹಾಲು ಟೀ ಮಾಡೋಕ್ಕೆ ಇರಲಿಲ್ಲ. ನಮ್ಮ ಮನೆಯವ್ರು ಹಾಲು ತೊಗೊಂಡು ಊರಿಗೆ ಹೋಗ್ತೀನಿ ಅಂದರು. ನನಗೆ ಟೀ ಕುಡಿಯೋಕ್ಕೆ ಬೇಕಲ್ವ, ಹಾಗಾಗಿ ಆ ಅರ್ಧ ಲೀಟ್ರ್ ಹಾಲನ್ನು ಇಟ್ಕೊಂಡಿದ್ದೀನಿ. ಅದನ್ನು ಪನ್ನೀರ್ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಅದು ಈಗ ಏನದು ಟೀ ರೂಪದಲ್ಲಿ ಕನ್ವರ್ಟ್ ಆಗ್ತಾ ಇದೆ. ಸ್ವಲ್ಪನೇ ಸ್ವಲ್ಪ ಬೆಣ್ಣೆ ಇತ್ತು, ಅದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಣ್ಣೆ ಕಡಿದು ಬೆಣ್ಣೆನ ಕೂಡ ಕಾಯೋದಕ್ಕೆ ತುಪ್ಪ ಮಾಡೋಣ ಅಂತ ಹೇಳಿ. ನೀವೆಲ್ಲ ಯಾರಾದರೂ ಬೀಜಗಳನ್ನ ಹಾಕಿದ್ರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಳೆಗಾಲದಲ್ಲಿ ಸ್ವಲ್ಪ ತರಕಾರಿ ನಾವು ಮನೆ ಹತ್ರ ಬೆಳ್ಕೋಬೋದಲ್ವ. ನಾನು ಅದೇ ಅಂತ ಇದ್ದೆ ನಮ್ಮನೆಯವರಿಗೆ, ನಮ್ಮ ಸೈಟ್ ಸಣ್ಣ ಆಗುತ್ತೆ ರೀ, ಪಕ್ಕಕ್ಕೆ ಇನ್ನೊಂದು ಸೈಟು ನಾವು ಅವಾಗ ತೊಗೋಬೇಕಾಗಿತ್ತು ಅಂತ ಹೇಳ್ತಾ ಇದ್ದೆ. ತರಕಾರಿ ಬೆಳೆಯೋಕ್ಕೆ ಬರೀ ಅದನ್ನೇ ಮಾಡ್ಕೊಳಕ್ಕಾಗ್ತಾಯಿತ್ತು. ನಾವೇನಂದರೆ ಇಲ್ಲಿ ಮನೆ ಹತ್ರ ಮನೆ ಕ್ಲೀನು ಇಟ್ಕೊಬೇಕು, ಮತ್ತು ಅಡಿಕೆ ಒಣ್ಸೋಕ್ಕೆ ಜಾಗ ಬೇಕು, ದಾಸವಾಳ ಗಿಡಗಳನ್ನ ನಟ್ಕೊಬೇಕು. ಹಾಗಾಗಿ ನನಗೆ ಜಾಗನೇ ಸಾಕಾಗ್ತಾಯಿಲ್ಲ. ಪಕ್ಕದೊಂದು ಸೈಟಿಗೆ ಹೇಳಿದೆ ನಮ್ಮ ಮನೆಯವರಿಗೆ, ಓನರ್ನ ಕೇಳಿಕೊಂಡು ಬೇಲಿ ಹಾಕ್ಕೊಳ್ಳೋಣವಾ, ತರಕಾರಿ ಬೆಳೆಯೋಣವಾ ಅಂತ ತುಂಬ ಕೇಳಿದೆ. ನಮ್ಮ ಮನೆಯವ್ರು ಯಾರ ಹತ್ರನೂ ಹಾಗೆಲ್ಲ ಕೇಳೋದಿಲ್ಲ, ನಿಂಗೆ ಕೆಲಸ ಇಲ್ವಾ ಅಂತ ಹೇಳೋದ್ರು. ಏನೋ ತರಕಾರಿ ಬೆಳ್ಕೊಬೋದಿತ್ತಲ್ವಾ ಅಂತ. ಈಗ ಹೆಂಗಿದ್ರು ಬೋರಲ್ಲಿ ನೀರು ಕೂಡ ಇದೆಯಲ್ಲ, ಹಾಗಾಗಿ ನಾನು ಸ್ವಲ್ಪ ಈ ಸಲ ತರಕಾರಿ ಬೀಜಗಳನ್ನ ಬೇಗ ಹಾಕ್ಕೊಂಡೆ. ಆದರೆ ಸೌತೆ ಬೀಜ ಎದ್ದಿದೆ, ಬೆಂಡೆ ಬೀಜನೂ ಚೆನ್ನಾಗಿ ಎದ್ದಿದೆ, ಬೇಸಿಗೆ ಅವರೇ ಬಳ್ಳಿ ಕೂಡ ಚೆನ್ನಾಗಿ ಎದ್ದಿದೆ. ಬೀನ್ಸ್ ಬೀಜ ಮಾತ್ರ ಎದ್ದಿಲ್ಲ. ಅದೇ ಇನ್ನು ಸಂತೆಲಿ ತಂದು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅಮ್ಮನ ಹತ್ರ ಇದೆಯಂತೆ. ನಂಗೆ ಯಾವಾಗ ಹೋದಾಗೂ ಅಮ್ಮನ ಹತ್ರ ಕೇಳಿ ಇಸ್ಕೊಂಬರೋದೇ ಮರ್ತೋಗುತ್ತೆ. ನಮ್ಮಮ್ಮ ಅದೇ ಬೈತಿರ್ತಾರೆ, ನೀ ಬರ್ತೀಯಾ ಪುಟಕ್ನೆ ಓಡೋಗ್ತೀಯಾ ಅಂತ ಹೇಳ್ತಿರ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ, ಇವತ್ತು ಯಾರೂ ಇಲ್ಲ, ಹಾಗಾಗಿ ಕಡುಬು ಮಾಡೋಣ ಅಂತ ಇದ್ದೀನಿ. ಅಂದರೆ ಮೈದ್ನ ಬಂದಿದ್ದಲ್ಲ, ಅವ್ರು ಯಾರೂ ಇಲ್ಲ, ಎಲ್ಲ ಬೆಂಗಳೂರಿಗೆ ಹೋಗಿದ್ದಾರಲ್ವ, ಅದಕ್ಕೆ ಒಂದು ಸ್ವಲ್ಪ ಕಡುಬು ಮಾಡಿ ಬದನೆಕಾಯಿ ಬಜ್ಜಿ ಮಾಡಿದ್ದೀನಿ. ಇದು ಅಮ್ಮ ಮಾಡಿಕೊಟ್ಟಿರೋ ಖಾರ ಚಟ್ನಿ, ಅದನ್ನು ನಾನು ಕುದಿಸ್ತಾ ಇದ್ದೀನಿ. ಯಾಕಂದರೆ ಅದು ಹದಿನೈದು ದಿನ ಇಲ್ಲ ಒಂದು ತಿಂಗ್ಳಿಗೆ ಒಂದು ಸಲ ಈ ಥರ ಕುದಿಸ್ತಾ ಇದ್ದರೆ ಹಾಳಾಗಿಬಿಡುತ್ತೆ ಅಂತ. ನಮ್ಮ ಮನೆಯವರಿಗೆ ಬೆಳಗ್ಗೆನೇ ಕಾಯಿ ಸುಲ್ಕೊಟ್ಟು ಹೋಗಿ ಅಂತ ಹೇಳಿದ್ದೆ, ಅವರೇನೂ ಇಲ್ಲ ಹಾಗೆ ನೆಟ್ಟು ಹೋಗಿದ್ದಾರೆ. ಈಗ ಹೋಗಿ ನಾನೇ ಕಾಯಿ ಸುಲ್ಕೊಂಡು ಬಂದೆ. ಅದಕ್ಕೆ ಒಂದೇ ಕಾಯಿ ಸುಲ್ಕೊ ಬಂದೆ. ನಮ್ಮ ಮನೆಯವ್ರ ಹತ್ರ ಆದರೆ ಎರಡು ಕಾಯಿ ಸುಲ್ಕೊಂಡು ನಾನು ಒಂದು ಸಲ ತುರಿದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನನಗೆ ಕೆಲಸ ಉಳಿಯುತ್ತೆ. ಇವತ್ತು ಒಂದೇ ಕಾಯಿ ಸುಲಿದು ಈಗ ಅದನ್ನೇ ತುರ್ಕೊತಾ ಇದ್ದೀನಿ. ಕಡುಬಿನ ಹಿಟ್ಟು ಕೂಡ ಆರಿತ್ತು, ಅದನ್ನು ಕೂಡ ನಾದಿ ಕಡುಬು ಮಾಡಿ ಇಟ್ಕೊಂಡ್ರೆ ಇನ್ನೇ ನಮ್ಮ ಮನೆಯವ್ರು ಊರಿಂದ ಹೊರಟ ತಕ್ಷಣ ಬೇಯೋದಕ್ಕೆ ಇಡೋಕ್ಕಾಗತ್ತೆ. ಕಡುಬೆಲ್ಲ ಏನು ಗೊತ್ತಾ, ತಣ್ಣಗಿರೋದು ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ತುಂಬ ದಿನ ಆಯಿತು ಬಾಳೆ ಎಲೆಯಲ್ಲಿ ಮಾಡ್ತಾರಲ್ಲ ಕಡುಬು, ಮಡ್ಚಿದ್ದು ಎಲೆಗಡುಬು ಅಂತ ಹೇಳ್ತೀವಿ, ಅದನ್ನು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತೀನಿ. ನಮ್ಮ ಮನೆಯವರು ಬಾಳೆ ಎಲೆ ತಂದೇ ಕೊಡ್ತಾಯಿಲ್ಲ. ನಂಗೆ ಯಾಕೋ ತುಂಬ ದಿನದಿಂದ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಕೈಯಲ್ಲಿ ರುಬ್ಬಿರೋ ಚಟ್ನಿ ಹಾಗೆಯೇ ಬದನೆಕಾಯಿ ಚಟ್ನಿ ಕೂಡ ಅದಕ್ಕೆ ಚೆನ್ನಾಗಾಗುತ್ತೆ, ಇಲ್ಲ ಬದನೆಕಾಯಿ ಬಜ್ಜಿ ಕೂಡ ಚೆನ್ನಾಗಾಗುತ್ತೆ. ತುಂಬ ದಿನ ಆಯಿತು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಶ್ರೇಯನು ಅದೇ ಹೇಳ್ತಾ ಇದ್ದ, ಮಾಡು ಮಮ್ಮಿ ನಾನು ಹಾಸ್ಟೆಲಿಗೆ ಹೋಗೋದ್ರೊಳಗೆ ಅಂತ. ಆದರೆ ಅವ್ನು ಹಾಸ್ಟೆಲಿಗೆ ಹೋಗೋದ್ರೊಳಗೆ ನಾನು ಮಾಡೇ ಕೊಡಲಿಲ್ಲ. ಯಾಕಂದರೆ ನಮ್ಮ ಮನೆಯವರು ಬಾಳೆ ಎಲೆನೇ ತರಲಿಲ್ಲ. ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಇಲ್ಲಿ ನಾನು ಪಕ್ಕದಲ್ಲೇ ಬಾಳೆ ಗಿಡ ನೆಟ್ಕೊಂಡಿದ್ದೆಲ್ಲ, ಅದು ಅದರಲ್ಲಿ ಯಾವಾಗಲೂ ಹಾಗೆ ಎಮರ್ಜೆನ್ಸಿ ಬೇಕಾದರೆ ಕೊಯ್ದು ಮಾಡ್ತಾಯಿದ್ದೆ. ಇವಾಗ ಅಲ್ಲಿ ಕೂಡ ಬಾಳೆ ಎಲೆ ಅಷ್ಟಿಲ್ಲ, ಕಡುಬು ಮಾಡೋಷ್ಟು ಇದೆ. ಆದರೆ ನನಗೆ ಮನೆ ಹತ್ರ ಎಮರ್ಜೆನ್ಸಿಗೆ ಬಾಳೆ ಎಲೆ ಇರಬೇಕು. ಯಾರಾದರೂ ದಿಢೀರಂತ ತಿಂಡಿಗೆ ಬಂದರು ಅಥವಾ ಪೂಜೆಗೆ ಏನಕ್ಕಾದರೂ ಬೇಕು ಅಂತ ನಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬೈತಾರೆ, ಅದು ಎಂತಕ್ಕೆ ಮನೆ ಹತ್ರ, ಅದ್ರ ಬದಲು ಒಂದು ನಾಲ್ಕು ಗಿಡ ನೆಡ್ಬೋದು, ಅಷ್ಟು ಜಾಗ ತಿನ್ನುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಮಾತ್ರ ಕೇಳೋದಿಲ್ಲ. ಮನೆ ಹತ್ರ ನನಗೆ ಒಂದರೋ ಎರಡರೋ ಬಾಳೆ ಗಿಡ ಇರಬೇಕು ಅಂತ ಇಟ್ಕೊಂಡಿದ್ದೀನಿ. ಈಗ ನಾನು ಎಳ್ಳು ಚಟ್ನಿನ ಮಾಡ್ತಾಯಿದ್ದೀನಿ. ಶ್ರೇಯು ಬದನೆಕಾಯಿ ಬಜ್ಜಿ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಅಂತ ಎಳ್ಳು ಚಟ್ನಿನ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು. ಎಳ್ಳು ಮತ್ತು ಕಡಲೆಬೇಳೆ ಹಾಕಿ, ಕಾಯಿ, ಆಮೇಲೆ ಉಪ್ಪು, ಹುಳಿ, ಆಮೇಲೆ ಸ್ವಲ್ಪ ಬೆಲ್ಲ ಹಾಕಬಾರ್ದು ಇದಕ್ಕೆ, ಅಷ್ಟೇ. ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು ಅಷ್ಟೇ. ಖಾರ ಚಟ್ನಿ ಬೆಣ್ಣೆ ಕೂಡ ಚೆನ್ನಾಗಿರುತ್ತೆ ಕಡುಬಿಗೆ. ಇಲ್ಲಾಂದರೆ ಈರುಳ್ಳಿ ಚಟ್ನಿ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಈರುಳ್ಳಿ ಚಟ್ನಿ ಮಾಡಿದೆ, ತುಂಬ ದಿನ ಆಗೋಯ್ತು. ಹಾಗಾಗಿ ನನಗೆ ಈರುಳ್ಳಿ ಚಟ್ನಿ ಮಾಡೋದು ಮರ್ತೇ ಹೋಗಿದೆ. ನನ್ನ ಕೆಲಸ ಎಲ್ಲ ಆಯಿತು. ಇವಾಗ ನಾನು ಟೀನ ಮಾಡ್ಕೊತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಉಳಿದಿರೋ ಕೆಲಸ ಮಾಡೋಣ ಅಂತ. ಇವತ್ತೇನು ಟೈಮ್ ಫ್ರೇಮ್ ಕೂಡ ಇಲ್ಲ, ಬೇಗ ಮಾಡಬೇಕು ಆ ಥರ ಏನೂ ಇಲ್ಲಲ್ಲ, ಹಾಗಾಗಿ ಆರಾಮಾಗಿ ನಿಧಾನವಾಗಿ ಕೆಲಸನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದು ಬೇರೆ ಊರಿಂದ ತಂದಿರೋ ಹಾಲಲ್ಲಿ ಟೀ ಮಾಡ್ತಾ ಇದ್ದೀನಲ್ವಾ, ಇನ್ನೂ ಒಂಥರ ಊರಿನ ಫೀಲ್ ಕೊಡ್ತಾ ಇದೆ ಇವತ್ತು ನನಗೆ. ನಿಜ ಏನು ಚೆನ್ನಾಗಿರುತ್ತೆ ಗೊತ್ತಾ, ಊರಲ್ಲಿ ಅಮ್ಮ ಎಮ್ಮೆ ಹಾಲಲ್ಲಿ ಟೀ ಮಾಡ್ತೀವಲ್ವ, ನಿಜ ಹೇಳ್ತೀನಿ, ಒಂದೊಂದು ಸಲ ಟೀ ಕುಡಿಯೋಕ್ಕೆ ಊರಿಗೆ ಹೋಗ್ಬಿಡೋಣವಾ ಅಂತ ಕೂಡ ಅನಿಸುತ್ತೆ. ಯಾರಾದರೂ ಹುಚ್ಚು ಅಂತಾರೆ ಅಷ್ಟೇ ನನಗೆ ಆ ಥರ ಹೋದರೆ.
ಬೆಳಗ್ಗೆ ತಿಂಡಿ ಕೆಲಸ ಎಲ್ಲ ಮುಗೀತು. ಹಾಗೆಯೇ ಶ್ರೇಯುಗೂ ಕೂಡ ಮಧ್ಯಾಹ್ನಕ್ಕೆ ಕಡುಬೆ ಬೇಕಂತೆ. ಅದಕ್ಕೇ ನಾನು ಈ ಥರ ಕಡುಬನ್ನ ಎಲ್ಲ ಉಂಡೆ ಮಾಡಿಬಿಟ್ಟು ಇದನ್ನು ನಾನೀಗ ಫ್ರಿಜ್ಜಲ್ಲಿ ಇಡ್ತೀನಿ. ಮಧ್ಯಾಹ್ನ ಅವನು ಊಟಕ್ಕೆ ಬರೋ ಟೈಮಿಗೆ ಬಿಸಿ ಮಾಡಿ ಕೊಡೋಣ ಅಂತ. ಕೆಟಲ್ ತುಂಬ ಗಲೀಜಾಗಿತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ನಿಂಬೆ ಹುಳಿಕೆ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ಬಿಟ್ಟು ಈ ಥರ ಅದನ್ನು ಕುದಿಸ್ಬೇಕು. ಅದ್ರ ಮುಚ್ಚಳ ತೆಗೆದು ಕುದಿಸ್ಬೇಕು, ಯಾಕಂದರೆ ಅದು ಬುರು ಬುರು ಅಂತ ಉಕ್ಕು ಬಂದುಬಿಡುತ್ತೆ, ನಾವು ಲಿಕ್ವಿಡ್ ಹಾಕಿರ್ತೀವಲ್ವ. ಹಾಗಾಗಿ ನಿಂಬೆಹಣ್ಣು ಇಲ್ಲ ಅನ್ನೋರು ಬೇಕಿದ್ದರೆ ಚೂರು ವೆನೆಗರ್ ಹಾಕಿ ಕೂಡ ಅದನ್ನು ಕುದಿಯೋದಕ್ಕೆ ಇಟ್ಟರೆ ತುಂಬ ಕ್ಲೀನ್ ಆಗುತ್ತೆ. ಆಮೇಲೆ ಒಂದು ಸಲ ಕ್ಲೀನಾಗಿ ವಾಶ್ ಮಾಡಿದ್ರೆ ಸಾಕು, ಅಷ್ಟೇ, ತುಂಬ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ನಿಮಗೆ ತೋರಿಸ್ತೀನಿ. ಹಾಯ್ ಶ್ರೇಯಸ್, ತಿರುಗು ಈ ಕಡೆ.
Jurassic World.
ಇವತ್ತು ಕಡುಬಿಗೆ ನೋಡಿ ಎಷ್ಟು ಥರ ಇದೆ, ಖಾರ ಚಟ್ನಿ ಇದೆ, ಬೆಣ್ಣೆ ಇದೆ, ಹಾಗೆ ಎಳ್ಳು ಚಟ್ನಿ ಇದೆ, ಬದನೆಕಾಯಿ ಬಜ್ಜಿ ಇದೆ. ಆದರೆ ನಮ್ಮ ಶ್ರೇಯು ತಿನ್ನೋದು ಮಾತ್ರ ಒಂದೇ ಥರ ಚಟ್ನಿ, ಎಳ್ಳು ಚಟ್ನಿ. ಅವನು ಹಾಸ್ಟೆಲ್ಲಿಗೆ ಹೋದ್ಮೇಲೆ ಹೆಂಗಿರ್ತಾನೆ ಅಂತ ನಂಗೆ ನಿಜ ಹುಚ್ಚಿಡ್ದಂಗೆ ಆಗಿದೆ ಇವಾಗ. ತುಂಬ ರುಚಿ ರುಚಿ ಕೇಳ್ತಾನೆ ಅವನು. ಮತ್ತು ನೋಡಿ, ನಾನು ಈ ತಟ್ಟೆ ಇಟ್ಟರೆ ಆ ತಟ್ಟೆಯಲ್ಲಿ ಹಾಕೊತ ಇದ್ದಾನೆ. ನಾನೊಂದು ಎರಡು ಮೂರು ಥರದ್ದು ಹಾಕ್ಕೊತಾನೆ ಅಂತ. ಇದು ಮೊನ್ನೆ ಹೊರನಾಡಿಗೆ ಹೋದಾಗ ತಂದಿರೋ ಪ್ರಸಾದ, ಅದರಲ್ಲಿ ಕಲ್ ಸಕ್ಕರೆ ಜಾಸ್ತಿ ಇತ್ತು, ಅದನ್ನು ಸಕ್ಕರೆ ಡಬ್ಬಕ್ಕೆ ಹಾಕೋಣ ಅಂತ ಇಟ್ಟಿದ್ದೀನಿ. ಹಾಗೆಯೇ ಮೂರು ನಾಲ್ಕು ಪ್ಯಾಕೆಟ್ ಪ್ರಸಾದ ಕೊಟ್ಟಿದ್ದರು, ಅದನ್ನು ಊರಿಗೆ ಕೂಡ ನಾನು ಕೊಟ್ಟು ಕಳಿಸ್ದೆ ನಮ್ಮ ಮನೆಯವ್ರ ಹತ್ರ. ಅದರಲ್ಲಿ ಒಂದು ಪ್ಯಾಕೆಟ್ ಹಾಗೆ ಉಳಿದಿದೆ, ಅದನ್ನು ನಾನೇ ತಿಂದು ಖಾಲಿ ಮಾಡಬೇಕು. ನಾನು ಸ್ನಾನ ಎಲ್ಲ ಆದಮೇಲೆ ಯಾವಾಗಾದರೂ ಒಂದೊಂದ್ಸಲ ಒಂದು ಬೌಲಲ್ಲಿ ಹಾಕ್ಕೊಂಡು ತಿಂತೀನಿ. ಧರ್ಮಸ್ಥಳದ್ದು ಮತ್ತು ನನಗೆ ಇಲ್ಲಿದ್ದು ಪ್ರಸಾದ ಇಷ್ಟ ಆದರೆ ಅದರಲ್ಲಿ ತುಂಬ ಬಿಳಿ ಎಳ್ಳು ಇರುತ್ತೆ. ನಮ್ಮ ಮನೆಯವರು ಕೂಡ ಬಂದರು, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಅವರು ಊರಿಂದ ಹೊರಟ ತಕ್ಷಣ ನಾನು ಕೂಡ ಫೋನ್ ಮಾ ಫೋನ್ ಮಾಡಿದ್ರು ಅವರೇನೆ, ಹಾಗಾಗಿ ಬೇಯೋದಕ್ಕಿಟ್ಟಿದ್ದೆ. ಶ್ರೇಯು ನೋಡಿ ಅಷ್ಟು ಥರ ಇದ್ದರೂ ಒಂದೇ ಥರ ಹಾಕ್ಕೊಂಡು ತಿಂತಾ ಇದ್ದಾನೆ. ನಮ್ಮ ಮನೆಯವರು ಬಂದಿದ್ದಾರಲ್ಲ, ತರಕಾರಿ ತಗೊಬಂದಿದ್ದಾರೆ, ಏನೇನು ತಗೊಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಮಗಂಗೆ ಮತ್ತೆ ಗೋಬಿ ಮಾಡಿ ಕೊಡಬೇಕಂತೆ, ಅದಕ್ಕೆ ನೋಡಿ ಫ್ಲವರ್ ಕೂಡ ತಗೊಬಂದಿದ್ದಾರೆ. ಅವನಿಗೆ ಗೋಬಿ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿ ಮಾಡಿ ಕೊಡಬೇಕಂತೆ, ಅದಕ್ಕೇ ಅವರು ಡ್ಯಾಡಿ ಕ್ಯಾಪ್ಸಿಕಮ್ ತಂದಿದ್ದಾರೆ. ಮಗಂಗೆ ಇಷ್ಟವಾಗಿರೋ ತರಕಾರಿ.
ಹಲೋ, ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಆಗಲಿಲ್ಲ, ಕೆಲಸ ಮಾಡ್ಕೊತಾ ಇದ್ದೆ. ಎದ್ದಿದ್ದು ಕೂಡ ಇವತ್ತು ಲೇಟಾಗಿತ್ತು, ಆರು ಆರು ಕಾಲಾಗಿತ್ತು, ಐದು ಕಾಲಿಗೆ ಎದ್ದೆ. ಆಮೇಲೆ ಮತ್ತೆ ಯಾರು ಹೇಳ್ತಾರೆ ಅಂತ ಸುಮ್ಮನೆ ಹೋಗಿ ಮಲಗಿದೆ. ಇವತ್ತು ಲೇಟಾಗಿ ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ. ನಮ್ಮನೆಯವರಿಗೆ ನೀವು ತೋಟಕ್ಕೆ ಹೋಗ್ರಿ, ನಾನು ಆಮೇಲೆ ಎದ್ದು ಆರಾಮಾಗಿ ಹೇಳ್ತೀನಿ ಅಂತ ಅಂದೆ. ಆಮೇಲೆ ಇಲ್ಲ ಟೀ ಮಾಡಿಕೊಡು ಅಂತ ಅಂದರು. ಒಂದೊಂದಿನ ಟೀ ಮಾಡ್ಕೊಂಡು ಕುಡಿತಾರೆ. ನನಗೆ ಇವತ್ತು ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಸಂಜೆಯಿಂದ ಒಂಥರ ಸಣ್ಣದಾಗಿ ತಲೆನೋವು ಬರ್ತಾಯಿದೆ. ಹೀಗೆ ನನಗೆ ಯಾಕೆ ಹಿಂಗಾಯ್ತು ಅನ್ನೋದನ್ನು ಹೇಳ್ತೀನಿ. ಪಾತ್ರೆ ತೊಳಿತಾ ಇದ್ದೆ. ಸಣ್ಣ ಗುಂಗಾರ ಅಂತ ಹೇಳ್ತೀವಿ ನಾವು, ಆ ಕಣ್ ಸುತ್ತ ಹಿಂಗೆ ಬಂದು ಇದು ಆಗ್ತಿರುತ್ತೆ. ಮತ್ತು ಈಗ ಮಾವಿನ ಹಣ್ಣಿನ ಸೀಸನಲ್ಲ, ಮಾವಿನ ಹಣ್ಣು ಮೇಲೆಲ್ಲ ಅದು ಕುತ್ಕೊಂಡಿರುತ್ತೆ. ನಮ್ಮಲ್ಲಿ ಯಾವಾಗಲೂ ಅಡಿಕೆ ಕೊಯ್ಲು ಸೀಸನಲ್ಲಿ ಜಾಸ್ತಿ ಅದು, ನೀವೇನಂತೀರೋ ಗೊತ್ತಿಲ್ಲ, ಸಣ್ಣ ಇರುತ್ತೆ ಅದು, ಕಣ್ಣ ಹತ್ರನೇ ಒಂಥರ ಓಡಾಡ್ತಿರುತ್ತೆ. ನಾನು ಪಾತ್ರೆ ತೊಳಿತಾ ಇದ್ದೆ, ಒಂದು ಎರಡು ಮೂರು ಸಲ ಹಿಂಗೆ ಹಿಂಗೆ ಕಣ್ಣ ಹತ್ರ ಹಿಂಗೆ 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 ಮಾಡಿದೆ, ಅದು ಅದು ಸೀದಾ ಹೋಗಿ ಮೂಗೊಳಗೆ ಹೋಯಿತು. ಹೋದ ತಕ್ಷಣ ನಂಗೆ ಒಂದು ಸೀನು ಅಂದರೆ ಒಂದು ನೂರೈವತ್ತರಿಂದ ಇನ್ನೂರು ಸೀನು. ನಂಗೆ ಫಸ್ಟೇ ಅಲರ್ಜಿ ಜಾಸ್ತಿ, ಅದು ಮೂಗೊಳಗೆ ಹೋದ ತಕ್ಷಣ ಹೆಂಗಾಯ್ತಂದರೆ ಜೀವ ಹೋಗಿ ಜೀವ ಬಂದಂಗಾಯ್ತು ನನಗೆ. ಆಮೇಲೆ ಇಡೀ ಮುಖ ತೊಳ್ಕೊಂಡು ಮೂಗೆಲ್ಲ ಕ್ಲೀನ್ ಮಾಡಿಕೊಂಡು, ಅದು ಬೇರೆ ಮೂಗ್ಬಟ್ಟಿರೋ ಮೂಗೊಳಗೆ ಹೋಗಿದೆ. ಸಾಕು ಸಾಕಾದಂಗಾಯ್ತು, ಒಂಥರ ಹುಷಾರಿಲ್ದಂಗೆ ಆಗ್ಬಿಡ್ತು ಒಂದೇ ಸಲ ದಿಢೀರಂತ. ನನ್ನ ಮುಖ ನೋಡಿ ಹೆಂಗಾಗಿದೆ ಅಂತ. ಒಂದು ಇನ್ನೂರು ಸೀನ್ ಹೊಡೆದಿದ್ದೇನೇನೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ಒಂದು ಹತ್ರ. ಸೀನ್ ಹೊಡಿತಾನೆ. ಶ್ರೇಯು ಕೊನೆಗೆ ಎದ್ದು ಬಂದ. ಶ್ರೇಯುಗೆ ಅವ್ರ ಡ್ಯಾಡಿ ಏನಕ್ಕೋ ಫೋನ್ ಮಾಡಿದ್ರು, ಹಾಗಾಗಿ ಎಬ್ಸು ಅಂದರು. ಅವನು ಎಂಟೂವರೆಗೆ ಎಬ್ಸಿದೆ. ಇದ್ದಕ್ಕಿದ್ದಂಗೆ ಥಂಡಿ ಆಯಿತು. ಅದೇ ಅದು ಮೂಗುಳಕ್ಕೆ ಹೋಗಿದ್ದಕ್ಕೆ ಫುಲ್ ಥಂಡಿ ಆದಂಗೆ ಆಯಿತು. ಅದೇ ಬೆಡ್ಶೀಟೆಲ್ಲ ತೆಗ್ದಿದ್ದೀನಿ, ಬೇರೆ ಬೆಡ್ಶೀಟಾದ್ರು ಹಾಕೋಣ ಅಂತ ಹೇಳಿ. ನಮ್ಮನೇಲಿ ಇನ್ನೂ ಬಂದಿಲ್ಲಲ್ಲ, ಹಾಗಾಗಿ ಡ್ರೆಸ್ಸಿಂಗ್ ಟೇಬಲ್ಲು ಕ್ಲೀನ್ ಮಾಡ್ಕೊಬೇಕು. ಯಪ್ಪ ಸಾಕಾದಂಗೆ ಆಗಿದೆ ನನಗಂತೂ. ಕೆಲಸ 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 ಥರ ಆಗಿದೆ ಎಲ್ಲ, ಹಂಗಂಗೆ ಇದೆ. ಒಂದಿನ ಇಡೀ ದಿನ ಕ್ಲೀನ್ ಮಾಡೋಷ್ಟು ಕೆಲಸ ಇದೆ. ಅದೇ ಕೆಲಸದವ್ರಿಗೆ ಬರೋಕ್ಕೆ ಹೇಳಿದ್ದೆ, ಅವ್ರು ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತ ಹೇಳಿದ್ಲು ನಾಗರತ್ನಕ್ಕ. ಹೊರಗಡೆನೂ ಎಲ್ಲ ಕ್ಲೀನ್ ಮಾಡಿಸೋದಿದೆ. ಹ್ಞೂ ಅಂದೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಲ್ಲ, ಹಾಗಾಗಿ ಪರವಾಗಿಲ್ಲ ಅಂತ ಅಂದೆ ನಾನು ಅಷ್ಟೇ. ಎಲ್ಲಾದರೂ ಒಟ್ಟಿಗೆ ಹಚ್ಕೊಂಡ್ರೆ ನಂಗೆ ಒಂಥರ ಒಂಥರ ಕೆಲಸ ಮಾಡಿ ಸಾಕಾದಂಗೆ ಆಗ್ಬಿಡುತ್ತೆ. ಅದಕ್ಕೆ ಒಂದೊಂದೇ ನಿಧಾನಕ್ಕೆ ಮಾಡ್ಕೊಳ್ಳೋಣ. ತಲೆಯೆಲ್ಲ ಚಕ್ಕರ್ ಬಂದಂಗೆ ಆಯಿತು. ಆಮೇಲೆ ಮತ್ತೆ ಈಗ ಮೇಲ್ಗಡೆ ನೋಡಿ ನನ್ನ ತಲೆ ಕೆಟ್ಟಂಗಾಯಿತು. ಒಂದಷ್ಟು ಬಟ್ಟೆಗಳು ತಗೊಬಂದೆ ಇದು ಮಾಡೋಣ ಅಂತೇಳಿ. ಈಗ ಅದೇ ಇದನ್ನೆಲ್ಲ ಈಗ ವಾಷಿಂಗ್ ಮಷಿನಿಗೆ ಹಾಕೋಣ ಅಂತ ತೆಗೆದೆ ಬೆಡ್ಶೀಟು ಗಿಡ್ಶೀಟು ಎಲ್ಲ. ಬಟ್ಟೆನೂ ನೆನ್ನೆ ವಾಶ್ ಮಾಡಿಲ್ಲ, ಹಾಗಾಗಿ ಇವತ್ತೆಲ್ಲ ಬಟ್ಟೆಗಳನ್ನ ಹಾಕಿ ವಾಶ್ ಮಾಡೋಣ ಅಂತ. ವಾಷಿಂಗ್ ಮಷಿನ್ ನಾನು ದಿನ ಹಾಕೋದಿಲ್ಲ, ಈಗ ಎರಡು ದಿನಕ್ಕೊಂದ್ಸಲ ಹಾಕ್ತೀನಿ. ತುಂಬ ಬಟ್ಟೆಗಳಿದ್ದರೆ. ಇನ್ನೇನು ಶ್ರೇಯು ಇರೋ ತನಕ ವಾಷಿಂಗ್ ಮಷಿನ್ ಯೂಸ್ ಮಾಡ್ತೀನಿ ಅನಿಸುತ್ತೆ. ಆಮೇಲೆ ನಂದು ನಮ್ಮ ಮನೆಯವ್ರದ್ದು ಅಷ್ಟೇ ಅಲ್ಲ, ನೋಡೋದು ಏನಾಗುತ್ತೆ ಅಂತ. ಆಮೇಲೆ ವಾರಕ್ಕೊಂದ್ಸಲ, ನಂಗೆ ಹಂಗೆ ವಾರದೆಲ್ಲ ಗುಡ್ಡೆ ಹಾಕ್ಕೊಂಡು ವಾಶ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಏನೇನಾಗುತ್ತೋ ಗೊತ್ತಿಲ್ಲ, ಹೆಂಗೆ ಕಾಲ ಬರುತ್ತೋ ಹಾಗೆ ಹೋಗೋದು ಅಂತಾರಲ್ಲ ಹಾಗೆ. ಯಪ್ಪ ಹೆಂಗಿತ್ತು ಹೌದಾ, ದಿಢೀರಂತ ಹುಷಾರಿಲ್ದಂಗೆ ಆಯ್ತು ನಂಗೆ, ಸಾಕಾದಂಗೆ ಆಯಿತು. ಯಪ್ಪ ತಲೆ ಈಗಲೂ ಹಿಂಗೆ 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 ಆಗ್ತಾಯಿದೆ. ಒಂದು ನೂರೈವತ್ತು ಸೀನಂತೂ ಸೀನಿದ್ದೀನಿ ನಾನು. ನಂಗೆ ಸೀನಕ್ಕೆ ಆಗದೆ ಎಲ್ಲಿ ಜೀವ ಹೋಗುತ್ತೋ ಅನ್ನೋ ಥರ ಆಗ್ತಾಯಿತ್ತು. ಶ್ರೇಯು ಪಾಪ ನನ್ನೇ ನೋಡ್ತಾ ಇತ್ತು. ಆಮೇಲೆ ಅವನೇ ಏನೋ ಏನೋ ಹೇಳ್ದೆ, ಏನೋ ಮಾಡು ಮಮ್ಮಿ ಅಂತ. ಹಾಂ, ನಾನು ಹಕ್ಷಿ ಅಂದ ತಕ್ಷಣ ಬಾಯಲ್ಲಿ ಹಕ್ಷಿ ಅಂತಿದ್ದೆ, ಅದಕ್ಕೆ ಅವರು ಮೂಗಲ್ಲೇ ಹಕ್ಷಿ ಅನ್ನೋ. ನಂಗೆ ಹಂಗೆ ಹಕ್ಷಿ ಅನ್ನೋಕ್ಕೆ ಬರೋದೇ ಇಲ್ಲ. ನಾನು ಹಕ್ಷಿ ಅಂದರೆ ಏನು ಗೊತ್ತಾ, ಇಲ್ಲಿಂದ ಒಂದು ಐದಾರು ಮನೆ ಕೇಳುತ್ತೆ, ಅಷ್ಟು ಜೋರಾಗಿ ಹಕ್ಷಿ ಅನ್ನೋದು ನಾನು, ಸೀನದು ನಾನು ತುಂಬ ದೊಡ್ಡಕ್ಕೆ ಸೀನ್ತೀನಿ. ಕೆಲವೊಬ್ಬರೆಲ್ಲ ಸೀನಿದ್ ಗೊತ್ತೇ ಆಗಲ್ಲ, ನಾನು ಸೀನಿದ್ರೆ ಹಂಗಲ್ಲ. ನಮ್ಮ ನಮ್ಮ ಮನೆಯವ್ರಿಗೆ ಊರಿಗೂ ಕೇಳಿದ್ರು ಕೇಳಿರ್ಬೋದು, ಅಷ್ಟು ಜೋರಾಗಿ ಸೀನದು ನಾನು. ಆಮೇಲೆ ಅವ್ನು ಹಂಗೆ ಅಂದಮೇಲೆ ಹೌದು ನನಗೆ ಮೂಗಲ್ಲೇ ಒಂದು ಕಷ್ಟಪಟ್ಟು ಸೀಂದೆ. ಆಮೇಲೆ ಅದೇ ಸ್ವಲ್ಪ ಈಗ ನೋಡಿ ಒಂದು ಸೀನು ಹೊಡೆದಿಲ್ಲ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಒಂದು ನೂರು ಸೀನ್ ಆಗಿರ್ತಿತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two Hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass.
ಎಂಥದಕ್ಕೆ?
We're gonna do it all again.
ಹಾಲು ಮತ್ತು ಮಾವಿನ ಹಣ್ಣು ಕೊಟ್ಟಿದ್ರಂತೆ ಯಾರೋ, ಅದು ಕಾರಲ್ಲೇ ಇತ್ತು, ಹಾಗಾಗಿ ಮತ್ತೆ ಹೋಗಿ ತೊಗೊಬರೋಕ್ಕೆ ಅಂತ ಹೋಗಿದ್ರು. ಇದು ಕಾಡು ಮಾವಿನ ಹಣ್ಣು ಅಂತಾರಲ್ಲ ಅದು, ಆದರೆ ಒಂದೂ ಚೆನ್ನಾಗಿರಲಿಲ್ಲ. ಅದು ಯಾರೋ ತೊಗೊಂಡು ಹೊರಟಿದ್ರಂತೆ, ಇಸ್ಕೊಂಡು ಬಂದಿದ್ದಾರೆ. ಆದರೆ ಇದರಲ್ಲಿ ನನಗೊಂದು ಯೂಸ್ ಮಾಡಲಿಲ್ಲ. ಬನ್ನಿ ತಿಂಡಿ ತಿನ್ನೋಣ ಅಂತ ಕರೆದೆ. ನಮ್ಮನೆಯವ್ರು ಮನೆಗೆ ಬಂದರೆ ಅಲ್ಲಿ ಇಲ್ಲಿ ಹಾಳು ಮುಳು ಕೆಲಸ ಮಾಡ್ತಿರ್ತಾರೆ, ತಿಂಡಿ ಬರೋ ಟೈಮಿಗೆ ಬರೋದೇ ಇಲ್ಲ. ನಂಗೆ ಬಿಸಿ ಬಿಸಿ ಇದ್ದಾಗಲೇ ತಿಂದುಬಿಡ್ಬೇಕು. ಅಷ್ಟೊತ್ತಿಗೆ ಯಾರ್ದೋ ಫೋನ್ ಬಂತು. ನನಗೆ ತಿಂಡಿಗೆ ಊಟಕ್ಕೆ ಕುತ್ಕೊಂಡಾಗ ನಾನು ಯಾರಾದರೂ ಫೋನ್ ಮಾಡಿದರೆ ಎತ್ತದೇ ಇಲ್ಲ, ಯಾಕಂದರೆ ನಾವು ತಿಂಡಿ ಊಟ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ. ನಾನು ಅವರಿಗೂ ಅದೇ ಅಂತ ಇದ್ದೆ, ಫೋನ್ ಬಿಟ್ಟು ಫಸ್ಟು ತಿಂಡಿ ತಿನ್ನಿರಿ <laughs> ಅಂತ ಇದ್ದೆ. ನಾನು ನೋಡಿ ಇವತ್ತು ಮೂರು ಥರದ್ದು ಹಾಕ್ಕೊಂಡು ತಿಂತಾಯಿದ್ದೀನಿ, ಸಖತ್ತಾಗಿತ್ತು. ಕಡುಬು, ಬಜ್ಜಿ, ಚಟ್ನಿ, ಖಾರ ಚಟ್ನಿ ಎಲ್ಲದೂ ಅಷ್ಟೇ. ಮಧ್ಯಾಹ್ನ ಅಡುಗೆ ಮಾಡೋದೇನಿಲ್ಲ, ಯಾಕಂದರೆ ಸಾಂಬಾರಿದೆ, ಅನ್ನ ಒಂದು ಮಾಡಿಕೊಂಡ್ರೆ ಸರಿ. ನಮ್ಮನೆಯವ್ರು ಇವತ್ತು ಇರೋದಿಲ್ಲ ಅಂತ ಹೇಳ್ತಾಯಿದ್ರು, ಎಲ್ಲೋ ಒಂದು ಫಂಕ್ಷನ್ ಇದೆ ಅಂತ ಹೇಳ್ತಾ ಇದ್ದರು. ಹಾಗಾಗಿ ನಾನು ನನ್ನ ಮಗ ಇಬ್ಬರೇ ಇರೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಮಜ್ಜಿಗೆ ಕಡಿದೆ ಕೂಡ ಸುಮಾರು ದಿನ ಆಗಿತ್ತು, ಇವತ್ತು ಮಜ್ಜಿಗೆ ಕೂಡ ಕಡಿದೆ. ಬೆಣ್ಣೆ ನೋಡಿ ಎಷ್ಟು ಬಂದಿದೆ ಅಂತ. ಇದನ್ನು ನಾನು ಕಡಿದು ಈಗ ತುಪ್ಪ ಮಾಡಬೇಕು. ಹಾಗೆಯೇ ಈಗ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೀನಿ. ನಾನು ಹಾಕ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮನೆಯವರು ಹಾಲು ತಗೋ ಅಂತ ಕರೆದ್ರು, ಅದಕ್ಕೆ ಹತ್ಲಾಗ ಹೋದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
ನಮ್ಮನೆಯವರು ಕೂಡ ಬಂದು ಊರಿಂದ ಮತ್ತೆ ಸ್ನಾನ ಮಾಡಿ ಅವರು ಒಂದು ಫಂಕ್ಷನಿಗೆ ಅಂತ ಹೋದರು. ಶ್ರೇಯು ಏನಾದ್ರು ತಿನ್ನಕ್ಕೆ ಬೇಕು ಅಂತ ಹಣ್ಣು ತಿನ್ನು ಅಂತ ಹೇಳಿದೆ. ನಂದು ಸ್ನಾನ ಎಲ್ಲ ಆಯಿತು. ಹನ್ನೆರಡುವರೆಗೆ ಅವನಿಗೆ ಹಣ್ಣು ಹೆಚ್ಚಿ ಕೊಡ್ತಾಯಿದ್ದೀನಿ. ಜ್ಯೂಸ್ ಮಾಡಿ ಕೊಡ್ತಾ ಇದ್ದೆ, ಇವತ್ತು ಜ್ಯೂಸ್ ಬೇಡ, ಹಾಗೆ ಹಣ್ಣು ತಿನ್ನು ಅಂತ ಹಣ್ಣನ್ನು ಕೊಟ್ಟಿದ್ದೀನಿ.
ಹಾಗೆಯೇ ಕಡುಬು ಬಿಸಿಗಿಡು ಮಮ್ಮಿ ಅಂತ ಹೇಳ್ದ, ಕಡುಬನ್ನ ಕೂಡ ಬಿಸಿಗೆ ಇಟ್ಟಿದ್ದೆ. ನೋಡಿ ಅವನೀಗ ಮತ್ತೆ ಮಧ್ಯಾಹ್ನನೂ ಕಡುಬು ತಿಂತಾ ಇದ್ದಾನೆ. ನಾನು ಅಷ್ಟೇ ಅನ್ನ ಏನೂ ಮಾಡಲಿಲ್ಲ, ಕಡುಬೆ ಇತ್ತು, ಅದು ನಾನು ಬೆಳಗ್ಗೆ ಕಡುಬನ್ನೇ ಬಿಸಿಗೆ ಇಟ್ಕೊಂಡು ಅದನ್ನೇ ತಿಂದೆ. ಹಾಗೆಯೇ ಮಾವಿನ ಹಣ್ಣನ್ನು ಕೂಡ ಹದ ಮಾಡಿದ್ದೆ. ಮೂರು ಹಣ್ಣನ್ನು ಹಳೇದಿತ್ತು, ಅದು ಎಲ್ಲ ಹಾಳಾಗೋದಕ್ಕಾಗಿತ್ತು, ಹಾಗಾಗಿ ಹದ ಮಾಡಿ ಖಾಲಿ ಮಾಡೋಣ ಅಂತ. ಮಧ್ಯಾಹ್ನದ ಊಟ ಇವತ್ತು ಇಷ್ಟೇ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
Our hearts beat to the city streets. We began to feel the fire.